ಒಳ ಮೀಸಲಾತಿ ಸಮೀಕ್ಷಾ ವರದಿಯನ್ನು ಆಯೋಗವು ತ್ವರಿತವಾಗಿ ಸರ್ಕಾರಕ್ಕೆ ಸಲ್ಲಿಸಲು ಒತ್ತಾಯ. ಐವತ್ತು ಪರ್ಸೆಂಟ್ ಸಮೀಕ್ಷೆ ಆಗಬೇಕಾಗಿದೆ. ಸೊ ಆ ಒಂದು ಕಾರಣಕ್ಕೆ ಇವಾಗ ಮ- ಮತ್ತೆ ಕಾಲಾವಕಾಶವನ್ನು ಕೊಟ್ಟು ಇಪ್ಪತ್ತೆರಡಕ್ಕೆ ಲಾಸ್ಟ್ ಆಗಿತ್ತು. ಎರಡು ಬಾರಿ ಈ ಒಂದು ಆ, ಜಾರಿ ಇದು ಮುಂದುವರೆದಿ ಸಮೀಕ್ಷಾ ವರದಿಯನ್ನ ಆ, ಜ- ಮುಂದುವರಿಸಿದ್ರು. ಈಗ ಏನಾಗಿದೆ, ಮತ್ತೆ ಮೂರನೇ ಬಾರಿಗೆ ಇಪ್ಪತ್ತೆರಡರಿಂದ ಮೂವತ್ತರವರೆಗೂ ಕೂಡ ಕಾಲಾವಕಾಶವನ್ನು ಕೊಟ್ಟು ನಾಗಮೋಹನ್ ದಾಸ್ ಆಯೋಗವು ಆ, ನೇಮಿತ ಮುಂದುವರಿಸಿದ್ದಾರೆ. ಅದೇ ನಾವು ಹೇಳ್ತಕ್ಕಂಥದ್ದು ಏನಂದ್ರೆ, ಅಲ್ಲಿ ಅಸಮಾಧಾನ ಉಂಟಾಗ್ತದೆ, ಮತ್ತೆ ಆ, ಈ ಆಯೋಗದ ಮೇಲೆ ಇವರು ಮಾಡ್ತಾರೋ ಇಲ್ವೋ ಅನ್ನುವಂತ ಅನುಮಾನ ವ್ಯಕ್ತ ಆಗ್ತದೆ. ಅದರಿಂದ ಅದಕ್ಕೆ ಅವಕಾಶ ಪಡೆದಂಗೆ ಸನ್ಮಾನ್ಯ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಸೂಕ್ತ ಸೂಕ್ತವಾದಂತ ದತ್ತಾಂಶ ಇವತ್ತಿದೆ ಅವ್ರ ಹತ್ರ, ಬಹಳ ಸ್ಪಷ್ಟವಾಗಿದೆ. ಆ ಒಂದು ದತ್ತಾಂಶವನ್ನ ಸರ್ಕಾರಕ್ಕೆ ಬೇಗ ಇವರು ವರದಿಯನ್ನ ಸಲ್ಲಿಸಿದ್ರೆ ಸರ್ಕಾರ ಆದಷ್ಟು ಬೇಗ ಈ ಒಂದು ಮಾನ್ಯ ಆ, ಕರ್ನಾಟಕ ಸರ್ಕಾರ ಏನಿದೆ ಅದು ಅದನ್ನು ಅಂಗೀಕರಿಸಿ ತುರ್ತಾಗಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಅದೊಂದು ಒಳ್ಳೆಯ ಉತ್ತಮ ಮೈಲಿಗಲ್ಲಾಗುತ್ತೆ. ಕಾರಣ ಇಷ್ಟೇನೆ, ಒಳ ಮೀಸಲಾತಿ ಜಾರಿಯಾಗದೇನೆ ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವಂತಿಲ್ಲ, ಮತ್ತೆ ಹೊಸ ಆ, ಹುದ್ದೆಗಳನ್ನು ಕೂಡ ಸೃಷ್ಟಿ ಮಾಡುವಂತಿಲ್ಲ ಅನ್ನುವಂಥದ್ದು ಸರ್ಕಾರದ ಆದೇಶ ಇದೆ. ಹಾಗಾಗಿ ಅವೆಲ್ಲವೂ ಕೂಡ ಮುಂದೆ ಪರಿಣಾಮ ಪರಿಣಾಮಕಾರಿಯಾಗಿ ಕೆಲಸ ಆಗ್ಬೇಕಾದ್ರೆ ಇವತ್ತಿನ ಒಳ ಮೀಸಲಾತಿಯ ಆಯೋಗದ ಒಂದು ಏನು ಆ, ವರದಿ ಇದೆ, ಅದು ಅತ್ಯಂತ ಜರೂರಾಗಿ ಇವತ್ತು ಸರ್ಕಾರಕ್ಕೆ ಮುಟ್ಟಿಸ್ಬೇಕಾಗಿದೆ. ಆ ಒಂದು ಕೆಲಸವನ್ನ ಡಾಕ್ಟರ್ ಅಲ್ಲ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ಆ, ಆಗ ಆಯೋಗದ ಅಧ್ಯಕ್ಷರಾದ ನಾಗಮೋಹನ್ ದಾಸ್ ಅವರು ಕೂಡಲೇ ಸರ್ಕಾರಕ್ಕೆ ಈ ಒಂದು ವರದಿಯನ್ನು ಸಲ್ಲಿಸಿ. ಆ, ತಾವು ಹೇಳ್ದಂಗೆ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ ಸರ್, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮಾಡಿದ್ದಾರೆ. ಬಟ್ ಪಟ್ಟಣದಲ್ಲಿ ಮಾತ್ರ ಅದು ಸ್ವಲ್ಪ ಈ ಹುಬ್ಳಿ ಧಾರವಾಡ ಅಂತ ಅಥವಾ ಬೆಂಗಳೂರು ಅಂತ ಸಿಟಿಗಳಲ್ಲಿ ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಸ್ವಲ್ಪ ಆ, ಕಡಿಮೆ ಆಗಿದೆ ಬಹುಶಃ.